Welcome to economics classes. ನನ್ನ ಹೆಸರು Siddesh ಹುಲುಬಾಳೆ ಅಂತ. ಪ್ರಥಮವಾಗಿ ವಿದ್ಯಾರ್ಥಿಗಳು ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತಾ ಇಂದಿನ ಅರ್ಥಶಾಸ್ತ್ರದ ವಿಷಯ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ BA 1 SEM SEP ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಗಂಡಾಂತರ ಲಾಭ ಸಿದ್ಧಾಂತ, RISK THEORY OF PROFIT ಬಗ್ಗೆ ಇಲ್ಲಿ ವಿವರಿಸ್ತಾ ಇದ್ದೀನಿ. ಇದು ಮುಖ್ಯವಾಗಿ 5 ಅಂಕದ ಮಹತ್ವದ ಪ್ರಶ್ನೋತ್ತರವಾಗಿ ಕೂಡ ಬರ್ತಕ್ಕಂಥದ್ದು. ಇಲ್ಲಿ FH ಹಾಲೆ ಎಂಬುವರು ಕೂಡ ಅಮೆರಿಕದ ಅರ್ಥಶಾಸ್ತ್ರಜ್ಞರು ಈ ಸಿದ್ಧಾಂತವನ್ನು ಮಂಡಿಸಿದ್ದಾರೆ. ಇವರ ಪ್ರಕಾರ ಲಾಭ ಉದ್ಯಮದಲ್ಲಿ ಗಂಡಾಂತರಗಳು ಎದುರಿಸುವುದಕ್ಕೆ ಸಿಗುವ ಪ್ರತಿಫಲವಾಗೈತಿ ಅಂತ ಹೇಳ್ತಾರೆ. ಅಂದ್ರೆ ಅವ್ರ ಪ್ರಕಾರ ಏನು ನಾವು ಗಂಡಾಂತರಗಳು ಎದುರಿಸ್ತಾ ಹೋಗ್ತೀವಿ ಅಂದಾಗ ನಮಗೆ ಲಾಭ ಬರ್ತದೆ. ಆ ಲಾಭದ ನಿರೀಕ್ಷೆಗೆ ನಾವು ಗಂಡಾಂತರಗಳು ಎದುರಿಸಲೇಬೇಕೆನ್ನುವುದು ಈ ಸಿದ್ಧಾಂತದ ಒಂದು ಮಹತ್ವದ ಅಂಶವಾಗೈತಿ. ಅಂದ್ರೆ ಉದ್ಯಮದಲ್ಲಿ ನಾನಾ ರೀತಿಯ ಗಂಡಾಂತರಗಳಾಗಿರ್ತಾವೆ. ಯಾರು ಈ ಗಂಡಾಂತರಗಳು ಎದುರಿಸಿ ಉತ್ಪಾದನಾ ವ್ಯವಸ್ಥೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾರೋ ಅವರು ಲಾಭವನ್ನು ಪಡೆಯಲು ಅರ್ಹರಾಗಿರ್ತಾರ ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ಯಾವುದೇ ಒಂದು ಉದ್ಯಮ ಸಂಸ್ಥೆ ಆಗಲಿ ವ್ಯಾಪಾರವಾಗಲಿ ಲಾಭ ನಷ್ಟ ಇದ್ದಿದ್ದೆ. ನಾವು ನಷ್ಟ ಆಗ್ತೈತೆ ಅಂತಲೇ ವ್ಯಾಪಾರ ಮಾಡೋದು ಬಿಟ್ಬಿಟ್ರೆ ನಮ್ಗೆ ಯಾವುದೇ ರೀತಿಯ ಲಾಭ ದೊರೆಯಂಗಿಲ್ಲ ಅನ್ನೋದು ಈ ಸಿದ್ಧಾಂತದ ಒಂದು ತಿರುಳಾಗೈತಿ ಅಂತ ಹೇಳ್ಬೋದು. ಅಂದ್ರೆ ಲಾಭಗಳು ಬರ್ತಾ ಇದೆ ಅಂದ್ರೆ ಅಲ್ಲಿ ಗಂಡಾಂತರಗಳಿದೆ ಅಂತಲೇ ಅರ್ಥ. ಗಂಡಾಂತರಗಳು ಎದುರಿಸಿದಾಗ ಮಾತ್ರ ನಮ್ಗೆ ಲಾಭ ಸಿಗ್ತದ ಹೊರತು ಗಂಡಾಂತರಗಳು ಎದುರಿಸದೇ ಹೊರತು ನಮ್ಗೆ ಯಾವುದೇ ರೀತಿಯ ಲಾಭ ಸಿಗಂಗಿಲ್ಲ ಅನ್ನೋದನ್ನ ಈ ಸಿದ್ಧಾಂತ ವಿವರಿಸ್ತಾ ಹೋಗ್ತದೆ. ಅಂದ್ರೆ ಅದನ್ನ ಹೇಳ್ತಾರೆ, ಈ ಗಂಡಾಂತರಗಳು ಎದುರಿಸಿ ಉತ್ಪಾದನಾ ವ್ಯವಸ್ಥೆಯನ್ನು ಮುಂದುವರಿಸಿಕೊಂಡು ಹೋಗ್ತಾರೋ ಅವರು ಲಾಭವನ್ನು ಪಡೆಯಲು ಅರ್ಹರಾಗಿರ್ತಾರ ಅಂತ ಹೇಳ್ತಾರೆ. ಅಂದ್ರೆ ಉದ್ಯಮದಲ್ಲಿ ಲಾಭ ದೊರೆಯದಿದ್ದರೆ ಉತ್ಪಾದಕನಿಗೆ ಪ್ರೇರಣೆ ದೊರೆಯುವುದಿಲ್ಲ. ನಾವು ಏನ್ರಿ ದೊರೆಯುತ್ತಿರುವ ಎಂಬ ನಿರೀಕ್ಷೆಯಿಂದ ಉತ್ಪಾದಕರು ಗಂಡಾಂತರವನ್ನು ಎದುರಿಸಲು ಸಿದ್ಧರಾಗಿರ್ತಾರೆ. ಗಂಡಾಂತರಕ್ಕೆ ತಕ್ಕಂತೆ ಲಾಭ ದೊರೆಯದಿದ್ದರೆ ಪುನಃ ಗಂಡಾಂತರಕ್ಕೆ ಅವನಿಗೆ ಆಸಕ್ತಿ ಇರುವುದಿಲ್ಲ. ಅಂದ್ರೆ ನಾವು ಗಂಡಾಂತರ ಎದುರಿಸಾಕತ್ತೀವಿ ಅಂದ್ರೆ ಲಾಭ ಬರ್ತಾ ಇದೆ ಅಂತಾನೆ ಗಂಡಾಂತರಗಳು ಎದುರಿಸ್ತಾ ಇರ್ತೀವಿ. ಅಥವಾ ಅಲ್ಲಿ ಸಮಸ್ಯೆಗಳಾಗಲಿ ಬರ್ತಕ್ಕಂಥ ತೊಂದರೆಗಳನ್ನಾಗಲಿ ಯಾವಾಗ ನಾವು ನಿವಾರಣೆ ಮಾಡ್ತಾ ಹೋಗ್ತೀವಿ, ನಮಗೆ ಲಾಭ ಬರ್ತದ ಅನ್ನೋ ನಿರೀಕ್ಷೆ ಒಳಗೆ ನಾವೇನು ಮಾಡ್ತಿರ್ತೀವಿ, ಅವನ್ನೆಲ್ಲ ಏನು ಮಾಡ್ತಿರ್ತೀವಿ, ಸಮಸ್ಯೆಗಳನ್ನು ಪರಿಹಾರ ಉಪಾಯ ಮಾಡ್ತಾ ಇರ್ತೀವಿ. ಹಾಗಿದ್ದಾಗ ಉತ್ಪಾದಕರು ಕೂಡ ಗಂಡಾಂತರಗಳು ಎದುರಿಸಲು ಸಿದ್ಧರಾಗಿರ್ತಾರೆ. ಗಂಡಾಂತರಕ್ಕೆ ತಕ್ಕಂತೆ ಲಾಭ ದೊರೆಯುತ್ತಿಲ್ಲ ಅಂದ್ರೆ ನಾವು ಎಷ್ಟೇ ಗಂಡಾಂತರಗಳನ್ನು, ಸಮಸ್ಯೆಗಳನ್ನು, ತೊಂದರೆಗಳನ್ನ ಎದುರಿಸಿದ್ರು ಕೂಡ ನಮಗೆ ಲಾಭ ದೊರೀಲಿಲ್ಲ ಅಂದ್ರೆ ನಾವೇನು ಮಾಡ್ತೀವಿ ರೀ, ಅದರ ಮೇಲೆ ಹೆಚ್ಚಿನ ಆಸಕ್ತಿಯನ್ನು ತೋರುವುದನ್ನು ಬಿಟ್ಬಿಡ್ತೀವಿ. ಪುನಃ ಅವನಿಗೆ ಏನಾಗ್ತೈತಿ, ಗಂಡಾಂತರದ ಆಸಕ್ತಿ ಕೂಡ ಇರುವುದಿಲ್ಲ. ಹೌದಾ? ಹಾಗಾಗಿ ನಾವು ವ್ಯಾಪಾರ ಆಗಲಿ, ಉದ್ಯಮ ಸಂಸ್ಥೆ ಆಗಲಿ, ಕೈಗಾರಿಕೆ ಆಗಲಿ, ಅದಕ್ಕೆ ನಮ್ಗೆ ಲಾಭ ದೊರೆಯಂಗಿಲ್ಲ ಅಂದಾಗ ನಾವೇನು ಮಾಡ್ತೀವಿ, ಅದನ್ನ ಅದ್ರ ಮೇಲೆ ಆಸಕ್ತಿ ತೋರುವುದನ್ನು ಕಡಿಮೆ ಮಾಡ್ತಾ ಬರ್ತೀವಿ ಅನ್ನೋದು ಈ ಸಿದ್ಧಾಂತ ವಿವರಿಸ್ತಾ ಹೋಗ್ತದೆ. ಇನ್ನು ಇದರಲ್ಲಿ ಬರ್ತಕ್ಕಂಥ ಗಂಡಾಂತರಗಳಲ್ಲಿ ಒಂದಿಷ್ಟು ಟೀಕೆಗಳನ್ನು ಕೂಡ ವಿವರಿಸ್ತಾ ಹೋಗ್ತಾರೆ. ಅಂದ್ರೆ ಕಾರ್ವೇರ್ ಎಂಬ ಅರ್ಥಶಾಸ್ತ್ರಜ್ಞರ ಪ್ರಕಾರ ಕೂಡ ಲಾಭವು ಗಂಡಾಂತರವನ್ನು ಹೊರುವುದಕ್ಕೇ ಬದಲಾಗಿ ಗಂಡಾಂತರದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಿಗುವ ಪ್ರತಿಫಲ ಅಂತ ಹೇಳ್ತಾರೆ. ಅಂದ್ರೆ ಕೇವಲ ಗಂಡಾಂತರ ಅಷ್ಟೇ ಅಲ್ಲ, ಮತ್ತೆ ಹಲವಾರು ತೊಂದರೆಗಳು ಬರ್ತಾವ. ಅವುಗಳನ್ನ ಎದುರಿಸುವುದಕ್ಕೆ ಸಿಗ್ತಕ್ಕಂಥ ಪ್ರತಿಫಲನ ನಾವೇನಂತ ಕರಿತೀವಿ ಇಲ್ಲಿ? ಲಾಭ ಅಂತ ಕರಿತೀವಿ ಅಂತೇಳಿ ಒಂದಿಷ್ಟು ಟೀಕಾಕಾರರು ಕೂಡ ಟೀಕೆಯನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಇನ್ನು ಎರಡನೇ ತೆಗೆದುಕೊಂಡ್ರೆ, ಲಾಭ ಉದ್ಭವಿಸುವುದಕ್ಕೆ ಗಂಡಾಂತರ ಎದುರಿಸುವುದೇ ಒಂದೇ ಕಾರಣವಲ್ಲ, ಇತರ ಅನೇಕ ಸಂಗತಿಗಳು ಇದಕ್ಕೆ ಕಾರಣವಾಗುತ್ತವೆ. ಅವುಗಳನ್ನು ಗಮನಿಸಿರುವುದು ಈ ಸಿದ್ಧಾಂತ ಸಂಕುಚಿತವಾಗೈತಿ ಅಂತ ಹೇಳ್ತಾರೆ. ಅಂದ್ರೆ ಲಾಭ ದೊರೀತೈತಿ ಅಂತ ಹೇಳಿನೇ ಗಂಡಾಂತರಗಳು ಎದುರಿಸುವುದು ಒಂದೇ ಕಾರಣವಲ್ಲ, ಮತ್ತು ಬೇರೆ ಬೇರೆ ಕಾರಣಗಳು ಕೂಡ ಇದ್ರಾಗ ವಿವರಿಸಲಾಗಿಲ್ಲ ಅಂತ ಹೇಳ್ತಾರೆ. ಈ ಸಿದ್ಧಾಂತದ ಇದು ಒಂದು ಕೂಡ ಟೀಕೆ. ಇನ್ನು ಕೆಲವೊಮ್ಮೆ ಗಂಡಾಂತರ ಎದುರಿಸಿದರೂ ಲಾಭ ದೊರೆಯದೆ ಆ ಬಗೆಗೆ ಸಿದ್ಧಾಂತ ಏನನ್ನು ಹೇಳುವುದಿಲ್ಲ. ಅಂದ್ರೆ ಒಂದಿಷ್ಟು ಸಂದರ್ಭದೊಳಗೆ ನಾವು ಎಷ್ಟೇ ಗಂಡಾಂತರಗಳನ್ನ, ಸಮಸ್ಯೆಗಳನ್ನ ಎದುರಿಸ್ತೀವಿ, ಆದ್ರೂ ನಮ್ಗೆ ಲಾಭ ದೊರೆಯಂಗಿಲ್ಲ. ಅದ್ರ ಬಗ್ಗೆ ಸಿದ್ಧಾಂತ ವಿವರಿಸಿಲ್ಲ ಅಂತ ಹೇಳ್ತಾರೆ ಅವ್ರು. ಹಾಗಾಗಿ ಅದ್ರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಕೂಡ ಈ ಸಿದ್ಧಾಂತ ಕೊಡಂಗಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಕೆಲವೊಂದು ಸಾರಿ ಗಂಡಾಂತರಗಳು ಎದುರಿಸ್ತಿರ್ತೀವಿ ನಾವು, ಅದಕ್ಕೆ ಯಾವುದೇ ರೀತಿಯ ಪ್ರತಿಫಲ ಆಗಲಿ ಲಾಭ ದೊರೆಯಂಗಿಲ್ಲ. ಅದನ್ನು ಯಾಕೆ ಈ ಸಿದ್ಧಾಂತ ವಿವರಿಸಿಲ್ಲ ಅನ್ನೋದು ಕೂಡ ಇಲ್ಲಿ ಟೀಕೆ ಕಂಡು ಬರ್ತಕ್ಕಂಥದ್ದು. ಇನ್ನು ಲಾಸ್ಟ್ ಒಂದು ಇದ್ರಾಗ ನೈಟನ್ ಎಂಬ ಅಭಿಪ್ರಾಯದಲ್ಲಿ ಎಲ್ಲ ಗಂಡಾಂತರಗಳಿಗೆ ಲಾಭ ಪ್ರತಿಫಲವಾಗಿ ದೊರೆಯುವುದಿಲ್ಲ. ಅವನ ಪ್ರಕಾರ ಎರಡು ವಿಧದ ಗಂಡಾಂತರಗಳಿರ್ತಾವ ಅಂತ ಹೇಳ್ತಾರೆ. ನಿರೀಕ್ಷಿತ ಗಂಡಾಂತರ ಮತ್ತು ಅನಿರೀಕ್ಷಿತ ಗಂಡಾಂತರಗಳು ಅಂತ ಹೇಳ್ತಾರೆ. ಇಲ್ಲಿ ನಿರೀಕ್ಷಿತ ಗಂಡಾಂತರ ಮತ್ತು ಅನಿರೀಕ್ಷಿತ ಗಂಡಾಂತರಗಳು. ನಿರೀಕ್ಷಿತ ಗಂಡಾಂತರ ಅಂದ್ರೆ ಉದ್ಯಮದಲ್ಲಿ ಬರಬಹುದಾದ ಸಮಸ್ಯೆಯನ್ನು ಮೊದಲೇ ನಿರೀಕ್ಷಿಸುವ ಅವಕಾಶವಿರುತ್ತದ ಅಂತ ಹೇಳ್ತಾನೆ. ಅದಕ್ಕೆ ನಾವು ನಿರೀಕ್ಷಿತ ಗಂಡಾಂತರ ಅಂತ ಕರಿತೀವಿ. ಇನ್ನು ಅದೇ ರೀತಿ ಅನಿರೀಕ್ಷಿತ ಗಂಡಾಂತರ ಇಲ್ಲಿ ಅಂದ್ರೆ ಉದಾಹರಣೆ ಕೂಡ ಕೊಡ್ಬೋದು. ಅಂದ್ರೆ ಯಾವ ರೀತಿ ಬರ್ತದ ಅಲ್ಲಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಗಂಡಾಂತರಗಳಿಂದ ಕೂಡ ಯಾವ ರೀತಿ ನಮಗೆ ಸಮಸ್ಯೆ ಆಗ್ತದೆ ಅಂದ್ರೆ, ಉದಾಹರಣೆ ಬೆಂಕಿ ಅನಾಹುತ ಇತ್ಯಾದಿ. ಇಂಥ ಗಂಡಾಂತರಗಳಿಗೆ ವಿರುದ್ಧವಾಗಿ ಉದ್ಯಮಿ ವಿಮೆ ರಕ್ಷಣೆ ಹೊಂದಿರಬಹುದು. ಉದ್ಯಮ ಹಾಳಾದರೂ ವಿಮೆ ಹಣವನ್ನು ಪರಿಹಾರವಾಗಿ ದೊರೀತಾವ ಅಂತ ಹೇಳ್ತಾರೆ. ಉದಾಹರಣೆಯಲ್ಲಿ ಬೆಂಕಿ ಅನಾಹುತಗಳು ಅಂದ್ರೆ ನಾವು ಬೆಂಕಿ ಅನಾಹುತಗಳು ಮಾಡಿದ್ವಿ, ಏನು ಮಾಡ್ತೀವಿ, ಅದಕ್ಕೆ ಅದರದೇ ಆದಂಥ ವಿಮೆಯನ್ನು ಮಾಡಿಸಿರ್ತೀವಿ. ಆ ವಿಮೆ ಮೂಲಕ ನಾವೇನು ಮಾಡ್ಬೋದು, ಹಣಕಾಸನ್ನು ಮರಳಿ ಪಡಿಬಹುದು ಅಂತ ಹೇಳ್ತಾರೆ. ಇದೇನು ಕೊಟ್ಟಂತ ಮಾಹಿತಿ ಸಂಕ್ಷಿಪ್ತ. ಯಾವ್ದ್ರಿ ಇಲ್ಲಿ ಗಂಡಾಂತರ ಲಾಭ ಸಿದ್ಧಾಂತ. ಈ ಪ್ರಥಮವಾಗಿರ್ತಕ್ಕಂಥ ಇನ್ನೊಮ್ಮೆ ನಾನು ಏನು ಹೇಳ್ತೀನಿ, ಈ ಒಂದು ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.